ಫಿಲ್ಮಿ ಫಿಲ್ಮಿ ಇರುತ್ತಲ್ಲ ಫ್ಯಾಮಿಲಿಗಳು, ಅಥವಾ ಈ ಥರ ಆನ್ ಸ್ಕ್ರೀನ್ ನೋಡ್ತಿರ್ತೀವಲ್ಲ, ಆನ್ ಸ್ಕ್ರೀನ್ ಏನಿದೆ ಸರ್ದು, ರಿಯಲಿಸ್ಟಿಕ್ ಆಫ್ ಸ್ಕ್ರೀನಲ್ಲೂ ಕೂಡ ಅದಿರಬೇಕು ಅಂತ ಏನು ಅನಿಸಿದೆ?
ಹ್ಞೂ
ಅಂದರೆ ಒಂದು ಅವಳಿಗೆ ಪ್ರಾಬ್ಲಮ್ ಜ್ಞಾಪಕ
ಎನಿಥಿಂಗ್?
More romantic.
ಬಂದಿಲ್ಲ, ನಾನು Photos ಜಾಸ್ತಿ ತೆಗ್ಸಲ್ಲ.
Yeah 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 ಅದು ಕರೆಕ್ಟ್.
ಹೌದಾ?
ಅವಳಿಗೆ ಫೋಟೋಸ್ ತುಂಬ ಇಷ್ಟ, ನನಗೆ ಫೋಟೋಸ್ ಅಷ್ಟು ನಿಂತ್ಕೊಂಡು ಪೋಸ್ ಮಾಡೋದ್ರೆ ನನಗೆ ಅದು ಕಷ್ಟ.
ಓಕೆ, ನಿಮ್ಮ ಪಾಡ್ ನೀವು ತಗೊಳ್ಳಿ ಅಂದ್ರೆ ತಗೊಳ್ಳಿ ಅಷ್ಟೇ, ನಾ ಏನೋ ಮಾಡ್ತಿರ್ತೀನಿ.
ಹಾಂ, ಅಷ್ಟೇ.
ನಮ್ಮ ವೆಡ್ಡಿಂಗಲ್ಲೂ ಅಷ್ಟೊಂದು ಫೋಟೋ ತೆಗ್ದಿಲ್ಲ, ಕಪಲ್ ಶೂಟೇ ಇಲ್ಲ ನಮ್ಮಿಬ್ರದ್ದು.
ಅಯ್ಯಯ್ಯೋ.
ಅದು ನಮ್ಮ ತಪ್ಪಲ್ಲ, ಟೈಮ್ ಸಿಗಲಿಲ್ಲ.
ಬಟ್ ನಿಮ್ಮಿಬ್ಬರಿಗೆ ಸೆಲ್ಫಿ ತೆಗಿಯೋದು ಯಾರಿಗಿಷ್ಟ?
ಅದು ಅವಳೆ.
ನನಗೆ ಫೋಟೋ ವಿಷಯ ಎಲ್ಲ ನಾನೇ.
ಹೆಣ್ಮಕ್ಳಲ್ವಾ, ಕ್ವೈಟ್ ನ್ಯಾಚುರಲ್.
ಹ್ಞೂ ಹಂಗೆ. ಸೊ ಸಿನಿಮಾಗೆ ಅಂದರೆ ನಿಂತ್ಕೊಂಡು ಎಷ್ಟೊತ್ತು ಬೇಕಾದ್ರೂ ಪೋಸ್ ಮಾಡ್ತೀರಾ ಅಂತಂತಾಳೆ. ಅದೊಂದು ಅವಳಿಗೆ ಅದು ಕೆಲಸ ಅಮ್ಮ, ಅದೇನು ಮಾಡೋಕ್ಕಾಗಲ್ಲ, ಅದು ಮಾಡಲೇಬೇಕು ಅಂತ ಅಂತೀರಿ. ಹಂಗೆ ಅದೊಂದು ಬಿಟ್ಟರೆ ಬೇರೆ ಕಂಪ್ಲೇಂಟು ಇಲ್ಲ.
ಏನು ಪ್ಲ್ಯಾನ್ ಇದೆ ರಿಲೀಸ್ಗೆ? ಎಷ್ಟು ಕಡೆ, ಏನು, ಹೇಗೆ?
ಒನ್ ಒನ್ ಫಿಫ್ಟಿ ಥಿಯೇಟರ್ಸ್ ಅಂದ್ಕೊಂಡಿದ್ದೀವಿ.
Okay, good.
So ನೋಡೋಣ ಯಾವ್ಯಾವ ಸೆಂಟರ್ಸ್ ಇವಾಗ, ಯಾಕಂದರೆ ಎಲ್ಲ ರನ್ನಿಂಗ್ ಇರೋದ್ರಿಂದ ನೋಡ್ಕೊಂಡು ಯಾವ್ಯಾವ ಸೆಂಟ್ರ್ ನಮ್ಗೆ ಅವೈಲಬಲ್ ಆಗುತ್ತೆ.
ಹೌದು, ಏನು ಚಾಲೆಂಜ್ ಇದೆ ಈಗ ಅನ್ಸುತ್ತೆ ನಿಮ್ಮ ಟರ್ಮ್ಸ್ ಆಫ್ ಜನಕ್ಕೆ ರೀಚ್ ಮಾಡಿಸೋದ್ರಲ್ಲಿ? ಆಕಾಂಕ್ಷ, ನೀವು ಅದನ್ನು ಹ್ಯಾಂಡಲ್ ಮಾಡ್ತಿರೋದನ್ನ ಕೇಳ್ತಿದ್ದೀನಿ.
ತುಂಬ ಕಷ್ಟ ಇದೆ. I think promote ಮಾಡ್ಬೇಕು ಜಾಸ್ತಿ.
ಸಕ್ಸಸ್ದು ಒಂದು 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 ಏನೋ ಒಂದು ಇರುತ್ತೆ, ಒಂದು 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 ಹುಕ್ ಇರುತ್ತೆ, ಅದೇನು ಅಂತ ಗೊತ್ತಾಯ್ತಾ ಹೋಗ್ಲಿ?
ಹ್ಞೂ Honesty in in a work, honesty ಜನಕ್ಕೆ ಕನ್ವೆ ಆದರೆ ಅವ್ರು ಅದನ್ನು ನೋಡಬೇಕು ಅನ್ನೋ ಥಾಟಿಗೆ ಬರ್ತಾರೆ. ಇದು ನನ್ನ ಎಕ್ಸ್ಪೀರಿಯನ್ಸ್, ನಾನು ಬೇರೆಯವ್ರದ್ದೇನೋ ಗೊತ್ತಿಲ್ಲ. ನನ್ನ ಮೂರು ಸಿನಿಮಾ ಜರ್ನಿಲಿ ನಾನು ಫಸ್ಟ್ ಫಿಲಮ್ ಮಾಡಿದಾಗ ಹ್ಯಾಪಿ ಬರ್ಡೇಲಿ ನಿಮಗೆ ಅವತ್ತಿನ ದಿನಕ್ಕೆ ಅಂಬರೀಷ್ ಅಂಕಲಿಂದ ಹಿಡಿದು ಎಲ್ಲರೂ ಬಂದು ನಮಗೆ ಬ್ಲೆಸ್ ಮಾಡಿದ್ರು.
ಹ್ಯಾಪಿ ಬರ್ಡೇ ಎರಡು ಸಾವಿರದ ಹದಿನಾರು
ಅಪ್ಪನ ಕ ಅಪ್ಪನಿಗೋಸ್ಕರ ಬಂದರು. ಅವತ್ತೇನು ನಾನು ನನಗೋಸ್ಕರ ಅನ್ನೋಕ್ಕಿಂತ ಅಪ್ಪನಿಗೋಸ್ಕರ ಬಂದು ಎಲ್ಲರೂ ಬ್ಲೆಸ್ ಮಾಡಿದ್ರು. ಅಂಬರೀಷ್ ಅಂಕಲ್ ಪಾತ್ರ ಮಾಡಿದ್ರು, ಶ್ರೀನಗರ ಕಿಟ್ಟಿಯವ್ರ ಪಾತ್ರ ಮಾಡಿದ್ರು, ಸಾಧು ಕೋಕಿಲ ಅವ್ರು ಮಾಡಿದ್ರು. ಒಂದು ದಂಡೆ ಇತ್ತು ಅವತ್ತು.
ದಿಗ್ಗಜರೇ ಇದ್ರು, ಕರೆಕ್ಟ್.
ಹಾಂ, ಸೊ ಅವರೆಲ್ಲ ಇದ್ರೂ ಜನಕ್ಕೆ ಒಂದು ಹಂತದವರೆಗೂ ಹೋಯ್ತದು. ಕಾರಣಾಂತರಗಳಿಂದ ಅದು ಅವತ್ತು ಕಾವೇರಿ ಗಲಾಟೆ ಅವು ಇವು ಅದೆಲ್ಲ ಆಗಿದ್ರಿಂದ ಒಂದು ಸ್ವಲ್ಪ ಸಬ್ಸೈಡ್ ಆದ್ರೂ, ಬಟ್ ಓ ಟಿ ಟಿ ಬಂದಾಗ ಒಂದಷ್ಟು ನಮಗೆ ಪಾಸಿಟಿವ್ ರೆಸ್ಪಾನ್ಸು ಬಂತು. ಥಿಯೇಟ್ರಲ್ಲೂ ಒಂದು ಆ್ಯಾವ್ರೇಜ್ ಆಗಿ ನಮಗೆ ವರ್ಕೌಟ್ ಆಗಿತ್ತು ಅವತ್ತು.
ಆಮೇಲೆ ಬೆಂಗಳೂರು ಬಾಯ್ಸ್ ಬಂತು ಎರಡು ಸಾವಿರದ ಇಪ್ಪತ್ತ್ಮೂರು.
ಬೆಂಗಳೂರು ಬಾಯ್ಸ್ ಬಂತು. ಬಟ್ ಅವತ್ತಿಗೂ ಇವತ್ತಿಗೂ
ಹಾಂ ಹಾಂ
ಆ ಜನ ತಗೊಳ್ತಾ ಇರೋ ರೀತಿ ಇದೆಯಲ್ಲ ಈ ಪ್ರಾಜೆಕ್ಟ್ನ, ಈಗ ಯಾರಿಗೋ ಒಬ್ರಿಗೆ ನಾವು ನಾವು ಮಾತಾಡೋದಕ್ಕಿಂತ ಅವರೇ ಯಾವಾಗ ರಿಲೀಸು, ನನಗೆ ಈ ಕಂಟೆಂಟ್ ತುಂಬ ಇಷ್ಟ ಆಗ್ತಾ ಇದೆ, ಏನೋ ಇದೆ ಏನೋ ಇದೆ ಅಂತ ಅನ್ನಿಸ್ತಿದೆ ಅಂತ ಅವ್ರಿಗೆ ಕನ್ವೆ ಆಗ್ತಿದೆಯಲ್ಲ, ಅದು ಆರ್ಗ್ಯಾನಿಕ್ಕಾಗಿ ಆಗ್ತಾ ಇರೋದು ನಮಗೆ ಖುಷಿ ಆಗ್ತಾ ಇದೆ.
ಹಾಂ ನೀವು ಬೂಸ್ಟ್ ಮಾಡೋ ಅವಶ್ಯಕತೆ ಇಲ್ಲ.
ಇಲ್ಲ. ಆಮೇಲೆ ಅದೇನೂ ಆಗಲ್ಲ ನಮಗೆ, ಅದು ನಂಬರ್ಸ್ ತೋರಿಸೋದೇ ಹೊರತು ಜನಕ್ಕೆ ಅದೇನು ರೀಚ್ ಆಗಿರಲ್ವಲ್ಲ.
ರೀಚ್ ಆಗಲ್ಲ.
ಕರೆಕ್ಟ್.
ಸೊ ನಾವು ಎಷ್ಟೇ ನಮ್ಮ ಪ್ರಾಜೆಕ್ಟ್ ಬಗ್ಗೆ ಹೇಳಿದ್ರು at the end of the day ಜನ ನೋಡಿ ಅದನ್ನು ಅಪ್ರಿಷಿಯೇಟ್ ಮಾಡಿದಾಗಲೇ ಅದಕ್ಕೆ ಬೆಲೆ ಅಲ್ವಾ.
ಒಂದು ಸಿನಿಮಾ ನೋಡಿದ್ಮೇಲೆ ಕ್ಲೈಮ್ಯಾಕ್ಸ್ ಮುಗಿದಾಗ ಎದ್ದು ಬರ್ತೀವಿ ಗೊತ್ತಾ, ಏನೋ ಗುಂಗು ಕಾಡ್ಬೇಕು, ಏನೋ ತಗೊಂಬರ್ಬೇಕು ನಾವು ಅಂತ.
ಹ್ಞೂ ಹ್ಞೂ
ನಿಮ್ಮ ಪ್ರಕಾರ ಏನ್ ಸಿಗುತ್ತೆ ಎದ್ದು ಬರ್ಬೇಕಾದ್ರೆ? ಏನ್ ಏನ್ ಫೀಲ್ ಮಾಡ್ತಾರೆ?
ಸಾಕಷ್ಟು ಸಾಕಷ್ಟು ಪ್ರಶ್ನೆ ಸಿಗುತ್ತೆ. ಯಾಕಂದರೆ ಅಂಡರ್ ಕರೆಂಟಲ್ಲಿ ನಿಮಗೆ ಸಾಕಷ್ಟು ವಿಚಾರಗಳಿದೆ ಈ ಸಿನಿಮಾದಲ್ಲಿ.
ಹ್ಮ್ ಹ್ಮ್
ನಾವು ಎಂಟರ್ಟೈನಿಂಗ್ ಆಗಿ ಹೇಳಿದ್ರೂ ನಿಮಗೆಲ್ಲೋ ಒಂದೊಂದು ಅಲ್ಲ ಒಂದೊಂದು ಪಾಯಿಂಟಲ್ಲಿ ಒಂದೊಂದು ಎಕ್ಸ್ಕ್ಲಮೇಟ್ರಿ ಮಾರ್ಕ್ ಅಂತ ಬಿಡ್ತೀವಲ್ಲ, ಆ ಮಾರ್ಕ್ಗಳು ಸಾಕಷ್ಟು ಕಡೆ ಬಿಟ್ಟಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಕ್ಲೈಮ್ಯಾಕ್ಸ್ ಎಂಡ್ ಆದಾಗಲೂ ನಿಮ್ಗೆ ಅದೊಂದು ಒಂದು ಥಾಟ್ ಪ್ರೊವೋಕಿಂಗ್ ಆಗಿರುತ್ತೆ. ಸೊ ಇದು ಪ್ರಾಬ್ಲಿ ನಾನು ರಾಜು ಎಲ್ಲ ಭಾಳಷ್ಟು ಸತಿ ಈ ಸಿನಿಮಾ ನೋಡಿದ್ದೀವಿ. ಅಂದರೆ in the process of making ಎಲ್ಲ ರೀ ರೆಕಾರ್ಡಿಂಗ್ ಎಲ್ಲ ಆಗಿ ಕೂತಾಗ ರಾಜ್ ತುಂಬ ಎಮೋಷ್ನಲ್ ಆದರು. ಅಷ್ಟು ಸತಿ ಸಿನಿಮಾ ನೋಡಿದ್ರು ಕೂಡ ಒಂದು ಸೆಕೆಂಡ್ ಬ್ಲ್ಯಾಂಕ್ ಆಗಿಬಿಟ್ಟು ತುಂಬ ಎಮೋಷ್ನಲ್ ಆಗಿ ಕೂತ್ಬಿಟ್ರು. ನಾನೊಂದು ಸ್ವಲ್ಪ ಪ್ರಾಬ್ಲಿ ಅಷ್ಟು ಎಮೋಷ್ನಲ್ ಆಗಲಿಲ್ಲ ಅಂದರೂ ನನಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಅವ್ರ ಕೆಲಸ ತುಂಬ ಖುಷಿ ಕೊಟ್ಬಿಟ್ಟು ನಮ್ಮೆಲ್ಲರ ಕೆಲಸ ಮೀರಿಸ್ಬಿಟ್ಟಿದ್ದೀರ, all the best, thank you sir ಅಂದ್ಬಿಟ್ಟು ಬಂದೆ. ಅಂದರೆ ಅವ್ರು ರೀ ರೆಕಾರ್ಡಿಂಗಲ್ಲಿ ಅಷ್ಟು ಹೋಲ್ಡ್ ಮಾಡಿದ್ದಾರೆ. ಆ ಕ್ಲೈಮ್ಯಾಕ್ಸ್ಗೆ ಅವ್ರ ಕೆಲಸ ತುಂಬ ಚೆನ್ನಾಗಿ ಬಂದಿದೆ.
Is he emotional guy?
Not really.
Not really.
No.
<laughs> ಅಷ್ಟು ಈಸಿಯಾಗಿ ಎಮೋಷನಲ್ಗೆಲ್ಲ ಒಳಗಾಗಲ್ಲ.
<laughs> Are you? ಇಲ್ಲ.
It takes time. Okay.
ಅಂದ್ ಗೊತ್ತಿಲ್ಲ, ಎಮೋಷನ್ಸ್ ಇರುತ್ತೆ, ಬಟ್ ತುಂಬ ಜಾಸ್ತಿ ಅದ್ರ ಬಗ್ಗೆ ತಲೆಗೆ ತೋರಿಸ್ಕೊಳ್ಳಲ್ಲ,
ತೋರ್ಸ್ಕೊಳಲ್ಲ.
ಹಾ, ತೋರಿಸ್ಕೊಳಲ್ಲ ಅಲ್ಲ, ಅದು ಬ್ಲಡ್ ಅಲ್ಲಿದೆ,
ಆಮೇಲೆ ತಲೆಗೆಡ್ಸ್ಕೊಳ್ಳಲ್ಲ.
ಹ್ಮ್. <laughs>
ಬ್ಲಡ್ ಅಲ್ಲಿ ಇದೆ ಅದು. ರಾಜಕಾರಣದಲ್ಲಿ ಅಷ್ಟು ಈಸಿ ಅಲ್ಲ ಅದು,
ಹೌದು,
ಹ್ಞೂ
ಬಟ್ ಅದು ಇನ್ಬಿಲ್ಟ್ ಬಂದ್ಬಿಟ್ಟಿರ್ತಾವೆಲ್ಲ ಆಕ್ಚುಲಿ.
ಕರೆಕ್ಟ್.
ಒಂಥರ ಸ್ಟಬನ್ ಆಗಿ ನಿಂತ್ಕೊಳ್ಬೇಕಾದಂತ ಗುಣ ಅದು ಬೈ ಬರ್ತ್
ಹ್ಞೂ
ಯಾ,
ಅಪ್ಪನಿಂದಾನ ಬಂದೇ ಬಿಟ್ಟಿರ್ತದೆ ಆಟೋಮೆಟಿಕ್ ಆಗಿ.
ಇಲ್ಲ, ಜನ ಕಳಿಸ್ತಾರೆ.
ಜನ ಕಲಿಸ್ತಾರೆ, ಅದು ಪಾಯಿಂಟ್.
ಜನ ಎಕ್ಸ್ಪೀರಿಯನ್ಸ್.
ಅದೇ ಬಂದ್ಬಿಡ್ತದೆ ಆಟೋಮೆಟಿಕ್ ಆಗಿ ಬಂದ್ಬಿಡುತ್ತೆ, ಅಷ್ಟು ಈಸಿ ಅಲ್ಲ. ಬಹುಶಃ ಅವ್ರೇನಾದ್ರೂ ಎಮೋಷನ್ ತೋರ್ಸಿದ್ರೆ ಹೆಂಡತಿ ಹತ್ರ ಅಷ್ಟೇ ನನ್ನ ಪ್ರಕಾರ ಅಷ್ಟೇ.
ಆ ಥರ. ಹೌದು,
ಅಲ್ಲ, ಆಪ್ಷನ್ ಇರೋದು ಅಂತ ಅವ್ರು ಹೇಳ್ತಾರೆ.
ಹಾ, ಹೆಂಡತಿ ಮಕ್ಕಳ ಹತ್ರ ಬಿಟ್ರೆ ಬೇರೆ ನೆಕ್ಸ್ಟ್ ಇನ್ನು ಚಾನ್ಸೇ ಇಲ್ಲ ಅಷ್ಟು ಈಸಿಯಾಗಿ ರಾಜಕಾರಣಿಗಳು ಅಥವಾ ಆ ಫೀಲ್ಡ್ ಅಲ್ಲಿ ಇರೋರು ಯಾವಾಗ್ಲೂ ಅಷ್ಟೇ.
ಕರೆಕ್ಟ್.
ಹ್ಞೂ
Very nice. Who is your first critic ಯಾರು?
ನನ್ನ ತಮ್ಮ. ಸೊ ನನ್ನ ತಮ್ಮ, ನಮ್ಮಮ್ಮ ಮೇಜರಾಗಿ ನನ್ನ ಅವರಿಬ್ರು, ಇಬ್ಬರು ಯಾರು ಫಸ್ಟು ಸೆಕೆಂಡ್ ಅಂತ ಹೇಳೋಕ್ಕಾಗಲ್ಲ, ಇಬ್ಬರು ಮೇಜರ್ ಕ್ರಿಟಿಕ್ಸೆ.
ಹ್ಮ್ ಮಡದಿಯ ಪಾತ್ರ ಏನು ಕ್ರಿಟಿಸಿಸಮ್ ಅಲ್ಲಿ?
ಅವಳು ಕನ್ಸ್ಟ್ರಕ್ಟಿವ್.
ಓ ಹೌದಾ?
ಹ್ಞೂ
ಇಲ್ಲ, ಡಿಸ್ಟ್ರಕ್ಟಿವ್ ಮಾಡ್ಬೇಕು ಅಂತ ಏನಿಲ್ಲ, ಬಟ್ ಚೆನ್ನಾಗಿಲ್ಲ ರೀ ಅಂತಾನು ಹೇಳ್ಬೋದು ಅವರು, ಹೇಳ್ತಾರ?
ಇಲ್ಲ, ಹೇಳ್ತಾಳೆ.
ಹಾ,
ಅವಳಿಗೇನೋ ಒಂದು ಇಷ್ಟ ಆಗಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ, ಇದು ವರ್ಕ್ ಆಗ್ತಿಲ್ಲ ಅಂತಲೂ ಹೇಳ್ತಾಳೆ.
ಯಾಕೆ ಅಂದ್ರೆ ನಮ್ಮ ನ್ಯೂಸೋ ನ್ಯೂಸೋ ನಮ್ದು ಲೋಗೋ ಇದೆಯಲ್ಲ, ಅದು ಕೆಳಗೊಂದು ಸಬ್ ಕ್ಯಾಪ್ಷನ್ ಹಾಕಿ ರಿಜಿಸ್ಟರ್ ಮಾಡಿದೀನಿ ನಾನು.
ಹ್ಞೂ
ಏನ್ ಹೇಳಿ? ಇದ್ದುದ್ದಿದ್ದಂಗೆ.
ಹಾಂ, ಸೊ ಅದೇ ಅಂದರೆ ಇವಳು ಒಂದು ಸ್ವಲ್ಪ ಪಾಲಿಶ್ಡ್ ಆಗಿ ಹೇಳ್ತಾಳೆ, ಪ್ರಾಬ್ಲಿ ಇನ್ನೂ ಒಂದು ಒಂದೂವರೆ ವರ್ಷ ಆಗಿರೋದ್ರಿಂದ
ಇದ್ದಿದ್ದಂಗೆ.
ಓ, ಇನ್ನು ಪಾಲಿಶ್ಡ್
ಪಾಲಿಶ್ಡ್ ಆಗಿದ್ದಾಳೆ. ಅವರಿಬ್ರು ಹುಟ್ಟಾಗಿದ್ದ ನೋಡಿರೋದ್ರಿಂದ ಬ್ಲಂಟ್ ಆಗಿ ಹೇಳ್ತಾರೆ.
ಆನ್
ಸೊ ಇನ್ನೂ ಪಿಕ್ಚರ್ ಬಾಕಿ ಹೇ, ಇನ್ನು ಮದುವೆ ಒಂದೂವರೆ ವರ್ಷ ಅಷ್ಟೇ ಆಗಿದೆ, ಪಿಕ್ಚರ್ ಬಾಕಿ ಹೇ. ಇಬ್ರು ಇಷ್ಟಪಟ್ಟು ಮಾಡುವಂಥ ಆ, ಒಂದು ಸ್ಪೋರ್ಟ್ಸ್ ಆಗಿರ್ಲಿ ಅಥವಾ ಅಡುಗೆ ಆಗಿರ್ಲಿ ಅಥವಾ ಟ್ರಿಪ್ ಹೋಗೋದಾಗಿರ್ಲಿ, ಈ ಥರದೊಂದು ಆಕ್ಟಿವಿಟೀಸ್ ಇರುತ್ತಲ್ಲ,
ಹ್ಮ್ ಸ್ವಿಮ್ಮಿಂಗ್ ರೆಗ್ಯುಲರ್ ಆಗಿ ಹೋಗ್ತೀವಿ,
ಸ್ವಿಮ್ಮಿಂಗ್,
ಇಬ್ರಿಗೂ ಇಷ್ಟ ಆಗೋದು.
ಇಬ್ರಿಗೂ ಇಷ್ಟ.
ಬ್ಯಾಡ್ಮಿಂಟನ್ ಆಡ್ತೀವಿ.
Badminton,
ಓ okay, badminton
swimming, travelling ಅವಳಿಗೆ ತುಂಬ ಇಷ್ಟ.
swimming ನನಗಿಷ್ಟ.
ನನಗೆ ಅಂದರೆ ಹೋಗೋದಿಷ್ಟ, ಹೋಗ್
ಟೈಮ್ ಮಾಡ್ಕೊಳಕ್ಕಾಗಲ್ಲ,
ಎಲ್ಲಿ ಹೋದ್ರೂ ರಿಲ್ಯಾಕ್ಸ್ ಮಾಡೋಕ್ಕಿಷ್ಟ,
ರಿಲ್ಯಾಕ್ಸ್ ಮಾಡ್ಬೇಕಂತ ನಾನು, ಅವಳಿಗೆ ರಿಲ್ಯಾಕ್ಸ್
ಅದು ಅದು
ಎಕ್ಸ್ಪ್ಲೋರ್ ಮಾಡೋಕೆ ಇಷ್ಟ ಇಲ್ಲ.
ಮಾಡಬಾರ್ದು.
ಆಗಲ್ಲ. ಓ, ನೀವು ಆ ಥರದವ್ರು explore.
ಎಕ್ಸ್ಪ್ಲೋರ್ ಮಾಡೋಕೆ ಇಷ್ಟ ಇಲ್ಲ. Yeah I like to explore, full opposite.
ಅದೊಂದರಲ್ಲಿ opposite.
But ಒಬ್ಬರೇ ಹೋಗ್ತೀರಾ? ಈ ಚಾರಣ ಗಿರಣ ಎಲ್ಲ ಮಾಡ್ತಾರಲ್ಲ, ಒಬ್ಬರೇ ಹೋಗ್ತೀರಾ?
ಅವಳಿಗೆ ಆಸೆ ಇದೆ, ಬಟ್ ಇನ್ನೂ ಆಗಿಲ್ಲ.
ಕೇಳ್ತಾ ಇರ್ತೀನಿ, ಬಿಟ್ಟಿಲ್ಲ, ಬಿಡಲ್ಲ.
ಬಿಟ್ಟಿಲ್ಲ ಬಿಟ್ಟಿಲ್ಲ. ನೀವು ಸರ್ಕಾರದ ವತಿಯಿಂದ ಇದೆಯಲ್ಲ, ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ, ಯುವ ಸಬಲೀಕರಣ ಅಲ್ಲೆಲ್ಲ ಮಾಡ್ತಾರೆ, ಎಲ್ಲ ಹೋಗ್ಬೋದು ಟ್ರೆಕ್ಕಿಂಗ್ ಎಲ್ಲ ಮನೆಯವ್ರು ಬಿಟ್ರೆ.
ಟ್ರೆಕ್ಕಿಂಗ್ ಟ್ರೆಕ್ಕಿಂಗ್ ಮದ್ ಮದುವೆ ಮುಂಚೆ ಹೋಗಿದ್ದೀನಿ ನಾನು, ಕೇದಾರ್ನಾಥ್ ಹತ್ತಿದ್ದೀನಿ.
ಓ ಹೌದಾ? ಓ ನೀವು ಪರವಾಗಿಲ್ಲ ನೀವು.
ಹಾಂ, ವೆರಿ ಗುಡ್ experience, ಅಮೇಝಿಂಗ್.
ಒಂದು ದಿನ ಪೂರ್ತಿ ಹತ್ತಿಲ್ಲ.
ಹಾಂ, ಟ್ವೆಲ್ ಅವರ್ಸ್ ತಗೊಂತು.
ಹಾ, ಓ ನೀವು ಸ್ಪೋರ್ಟ್ಸ್ ಅಲ್ಲಿ ಇದ್ದೀರಾ?
ಸ್ಪೋರ್ಟ್ಸಲ್ಲಿ ಇದ್ದೆ ಟಿಲ್ ಟೆಂತ್ ಇದ್ದೆ, ಆಮೇಲೆ ಮಾಡ್ಲಿಂಗು ಅದು ಡಾನ್ಸ್, Modelling dance
ಓಕೆ, ಇನ್ನೇನೇನು ಡ್ಯಾನ್ಸಿಂಗ್ ಅಂತ ಇದ್ದೇ ಇರ್ತೀರಿ, ಮಾಡ್ಲಿಂಗ್ ಅಂತೂ ಇದ್ದೇ ಇದ್ದೀರಿ. O by the way, ನಿಮ್ಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಆಕಾಂಕ್ಷ ಅವರು ಆಕ್ಟ್ರೆಸ್.
ಹ್ಮ್
ಅದನ್ನೇ ಇದ್ದಾರೆ, ಅವರು ಆಕ್ಟೇ ಮಾಡಿಲ್ಲ ಅನ್ಕೊಂಡ್ಬಿಡ್ತಾರೆ. ಆಕೆಯೂ ಕೂಡ ನಟಿ. ಹೆಂಗದ ಎಕ್ಸ್ಪೀರಿಯನ್ಸ್ ಅದು?
ತುಂಬ ಚೆನ್ನಾಗಿತ್ತು. I am waiting.
ಎರಡು ಪ್ರಾಜೆಕ್ಟ್ ಅಲ್ವಾ?
ಎರಡು ಪ್ರಾಜೆಕ್ಟ್, ಎರಡು, ಬಟ್ ಇಲ್ಲ ಒಂದು ಕಂಪ್ಲೀಟ್ ಆಗಲಿಲ್ಲ.
ಸಾರಿ, ಕರೆಕ್ಟ್ ನಾನು ಹೇಳ್ತಿರೋದು, ನಾನು ತಿಳ್ಕೊಂಡಿದ್ದು ಕರೆಕ್ಟ್ ಅಂತ ಕ್ರಾಸ್ ಚೆಕ್ ಮಾಡ್ಕೋತಾ ಇದ್ದೀನಿ ನಾನು. ಯಾವುದು?
ಅದೊಂದು ಮಲಯಾಳಂ ಡಬ್ ಮೂವಿ ಅಂಜಂಪತೀರ ಅಂತ, ಅದದ್ದು ಡಬ್ದಿತ್ತು, ಅದು ಕಂಪ್ಲೀಟ್ ಆಗಲಿಲ್ಲ.
ಹಾ, ಓಕೆ ಓಕೆ. ಬಟ್ ಎರಡನೇ ಪ್ರಾಜೆಕ್ಟ್ ಅದು. ಮೊದಲನೇದು?
ಮೊದಲನೇದು ಚಿಕ್ಕಿಯ ಮೂಗುತಿ ಅಂತ ಕಂಪ್ಲೀಟ್ ಆಗಿದೆ, ರಿಲೀಸ್ ಆಗಬೇಕು.
ಓಕೆ ಓಕೆ. ಈಗೆಲ್ಲ ನಮ್ಮವ್ರು ಸರ್ಚ್ ಮಾಡ್ತಿರ್ತಾರೆ, ಇದ್ಯಾವ್ದಿದು ನೋಡೇ ಇಲ್ವಲ್ಲ ಇವ್ರನ್ನ. ಕೋರ್ಸ್ ಅವರು ಕೂಡ ನಟಿ.
ಹ್ಮ್
ಸೊ ಅದೊಂದು ಎಳೆ ಇದ್ದೇ ಇರುತ್ತೆ ಜೊತೆಗೆ ಯಾವಾಗ್ಲೂ ಕೂಡ.
ಹೌದು,
Very nice, all the very best.
thank you.
thank you sir.
ಹತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ಶುಕ್ರವಾರ. We always feel ಯಾರೇ ಸಿನಿಮಾ ಮಾಡಲಿ ಒಂದು ಗುಡ್ ಫ್ರೈಡೆ ಆಗಬೇಕು,
ಹ್ಮ್
ಹೌದು
ಒಂದು ಒಳ್ಳೆ ರಿಸಲ್ಟ್ ಬರಬೇಕು, ಜನಕ್ಕದು ನಾವು ಮಾಡಿರೋ ಕಷ್ಟ ತಲುಪಬೇಕು ಸಿನಿಮಾ ಮೂಲಕ, ಅವ್ರೊಂದು ಬಂದು ಶಬಾಷ್ಗಿರಿ ಕೊಡಬೇಕು ಅಂತ ಇದ್ದೇ ಇರುತ್ತೆ.
ಹ್ಮ್
ಸೊ ಅದಾಗ್ಲಿ, because ಆ ಥರದ್ದಾದ್ರೆ ನಿಮ್ಮ ಸ್ವರ್ಣಾಂಬಿಕೆಯಿಂದ ಇನ್ನೊಂದು ಸಿನಿಮಾ ಬರುತ್ತೆ,
ಹ್ಮ್
ಹೌದು,
ಇನ್ನೊಂದು ಬೇರೆ ಬೇರೆ ಅವಕಾಶಗಳು ಸಿಗುತ್ತೆ, ಇನ್ನೊಂದಷ್ಟು ಯೋಚನೆ ಮಾಡೋಕೆ ನಿಮಗೂ ಕೂಡ ಒಂದು ಉತ್ಸಾಹ ಸಿಗುತ್ತೆ, ಒಂದು ಒಂದೊಂದು ಈ ಲೆಗಸಿ ಮುಂದುವರಿತಾ ಇರುತ್ತೆ.
ಕರೆಕ್ಟ್.
ಅದನ್ನ ಕ್ಯಾರಿ ಮಾಡ್ಬೇಕಲ್ಲ, ಹಾಗಾಗಿ ಅದೆಲ್ಲ ಬೇಕು ಅಂತ ನಾನು ಫೀಲ್ ಮಾಡ್ತೀನಿ.
ಅಂದರೆ ನನಗನ್ಸಿದ್ದು ಜನರಿಗೆ ಯಾವಾಗ ನಾವು ಒಂದು ಆನೆಸ್ಟ್ ಎಫರ್ಟ್ ಕಾಣಿಸುತ್ತೆ, ಅದನ್ನು ಅವ್ರು ರಿಸೀವ್ ಮಾಡ್ತಾರೆ.
ಹ್ಮ್
ಸೊ ಈ ಪ್ರಾಜೆಕ್ಟಲ್ಲಿ ನನಗಿಂತ ಆ ಉತ್ಸಾಹ ನನ್ನ ಆಪೋಸಿಟ್ ಇರೋ ಪರ್ಸನ್ ನಾನು ಕಾಣ್ತಾ ಇದ್ದೀನಿ. ಸೊ ಅದು ನನಗೆ ಓವರ್ ಆಲ್ ಕಾನ್ಫಿಡೆನ್ಸ್ ತುಂಬ್ತಾ ಇದೆ, ರಿಲೀಸ್ ಒಳ್ಳೇದಾಗತ್ತೆ ಅನ್ನೋದು.
That is Mister Rajvardhan.
ಹ್ಞೂ ಅದೇ ರಾಜವರ್ಧನ್ ಅಂತಲ್ಲ, ರಾಜವರ್ಧನ್ ನಮ್ಮದು ಟೀಮ್ ಬಿಟ್ಬಿಡಿ,
Entire team.
ಹಾ ಹಾ ಓಕೆ, ಹಂಗೆ.
ಪಬ್ಲಿಕ್ಕಿಂದ ಬರ್ತಾರೋ ಒಪಿನಿಯನ್ಗೆ. ಸೊ ಅವ್ರು ಪ್ರತಿಯೊಬ್ಬರು ರಿಯಾಕ್ಷನ್ಸ್ ಪಾಸಿಟಿವ್ ಆಗಿದೆ. ಆಮೇಲೆ ಏನೋ ಹೇಳ್ಬೇಕು, ನಮ್ಮ ಮಿನಿಸ್ಟ್ರು ಮಗ ಏನೋ ಹೇಳ್ಬೇಕು ಅನ್ನೋದಿಲ್ಲ, ಜೆನ್ಯೂನ್ ಆಗಿ ಆ ರೆಸ್ಪಾನ್ಸ್ ನನಗೆ ಕಾಣಿಸ್ತಾ ಇದೆ.
ಹ್ಮ್
ಮದ್ವೆ ಆದ್ಮೇಲೆ ಇಬ್ರು ಯಾವ ಸಿನಿಮಾ ನೋಡಿದ್ರಿ? ಸಿಂಗಲ್ ಥಿಯೇಟರ್ಗೆ ಹೋಗಿ ಕೂತ್ಕೊಂಡು? ಹಾ, ಮಲ್ಟಿಪ್ಲೆಕ್ಸ್ಗೆ ಹೋಗಿರ್ತೀರಿ. ಸೊ ಫಸ್ಟ್ ಟೈಮ್ ಮದ್ವೆ ಆದ್ಮೇಲೆ ಸಿಂಗಲ್ ಥಿಯೇಟರ್ಗೆ ಗಂಡ ಹೆಂಡತಿರಿಬ್ರು ಕೂತ್ಕೊಂಡು ನೋಡ್ತಿರೋದೇ ಕಮಲ್ ಶ್ರೀದೇವಿ. ಎಂಥ ಒಳ್ಳೆ ಆಪರ್ಚುನಿಟಿ ಅದು, ಯಜಮಾನ್ರ ಸಿನಿಮಾನೇ ಕೂತ್ಕೊಂಡು ನೋಡ್ತೀವಿ ಅಂತ. ಸೊ ನಿಮ್ಮ ಮೇಲೆ ನಮ್ಮ ಕಣ್ಣಿರುತ್ತೆ ನೋಡಿ, ನಿಮ್ಮ ಮೇಲೆ ನಮ್ಮ ಕಣ್ಣಿರುತ್ತೆ ಅಂದ್ರೆ ಮೀಡಿಯಾದ ಕಣ್ಣಿರುತ್ತೆ, ಕ್ಯಾಮ್ರಾ ಕಣ್ಣಿರುತ್ತೆ, ಫೋಕಸ್ ಮಾಡೋದಕ್ಕೆ ಅಂತ. Good, yeah, all the very best.
Thanks a lot ನಮ್ಮನ್ನು ಇವತ್ತು ಕರೆದು ನಿಮ್ಮ ಇದರಲ್ಲಿ ಪಾಡ್ಕಾಸ್ಟಲ್ಲಿ ನಮಗೆ ಒಂದೊಳ್ಳೆ ಆಪರ್ಚುನಿಟಿ ಕೊಟ್ಟು.
ಒಳ್
ಇದೊಂದು ಇಂಟರ್ವ್ಯೂ ಥರ ಹೋಗಲಿಲ್ಲ, actually just general general conversation ಥರ ಹೋಯಿತು.
ಹೌದು.
ತುಂಬ thanks, enjoy ಮಾಡಿದ್ದೀನಿ ಈ ಕಾನ್ವರ್ಸೇಷನ್ನ.
ಹ್ಮ್ ಫಾರ್ the first time
ನನಗೆ ಬಹಳ ಖುಷಿ ಆಗಿದ್ದೇನಪ್ಪ ಅಂದ್ರೆ ಆಕಾಂಕ್ಷ ತುಂಬಾ ಚೆನ್ನಾಗಿ ಮಾತಾಡೋದು.
ಹ್ಞೂ
<laughs> ತುಂಬ ಕಂಫರ್ಟಬಲ್ ಫೀಲ್ ಆಯಿತು first time, to be honest.
ಇಷ್ಟೇ ಇಷ್ಟು ಇಷ್ಟೇ ಮಾತಾಡಿದ್ದೆ ಇದುವರೆಗೂ.
ಇಷ್ಟು ಇಷ್ಟೇ.
ಹಾಂ, thank you Akanksha, all the very best, ಒಳ್ಳೇದಾಗ್ಲಿ. God bless you Sachin brother, great going, wish you best of luck.
Thank you. Cinema ನೋಡಿ ಹೇಳಿ, ನಿಮ್ಮ ಒಪಿನಿಯನ್ ಹೇಳಿ.
ಡೆಫಿನೆಟ್ಲಿ. ಅಲ್ಲ, ಯಾಫ್ ನೀವೇನಾದ್ರೂ ಸಿನಿಮಾ ನೋಡಿ, ಸಿನಿಮಾ ನೋಡ್ತಾ ಇದ್ದೀನಿ ನಾನು ಅಂತ ಒಂದು ಇನ್ಸ್ಟಾಗ್ರಾಮಲ್ಲೋ ಫೇಸ್ಬುಕ್ಕಲ್ಲೋ ಒಂದು ಸ್ಟೇಟಸ್ ಹಾಕಿ, ಸ್ಟೋರಿ ಹಾಕಿ, ಟಕ್ ಅಂತ ಏನಾದರೂ ಟ್ಯಾಗ್ ಮಾಡಬೇಕು ಅನ್ಸಿದ್ರೆ one and only Akanksha Swarnambika Pictures.
<laughs>
ನೀವು ಮುಲಾಜಿಲ್ಲದೆ ಟ್ಯಾಗ್ ಮಾಡ್ಬೋದು, ಅವ್ರು ಅದನ್ನ ತೆಗೆದು ರಪ್ ಅಂತ ಅವ್ರ ಸ್ಟೋರಿಗೆ ಹಾಕಿ ಹಾಕ್ತಾರೆ. Take my words, am I right?
Thank you so much. Yeah, sure.
ಇಲ್ಲ ಮಾಡಿ ಬಿಡಬೇಡಿ.
<laughs>
ಏನೋ ಕಮಲ್ ಶ್ರೀದೇವಿ ಸಿನಿಮಾ ಹತ್ತೊಂಬತ್ತನೇ ತಾರೀಕು ಸೆಪ್ಟೆಂಬರ್ ರಿಲೀಸ್ ಆಗುತ್ತೆ. ಸಿನಿಮಾ ನೋಡಿ, ಪೋಸ್ಟರ್ ಹತ್ರ ನಿಂತ್ಕೊಳ್ಳಿ, ನೀವು ಫೋಟೋ ತೆಗೆಸ್ಕೊಳ್ಳಿ, ಸೆಲ್ಫಿ ತೆಗೀರಿ, ಥಿಯೇಟರ್ ಒಳಗಡೆ ಒಂದು ಝಲಕ್ ಹಾಕಿ, ಅದನ್ನ ಮಿಸ್ ಮಾಡದೆ ಆಕಾಂಕ್ಷ ಪಟಮಕ್ಕಿ ಮತ್ತು ಸ್ವರ್ಣಾಂಬಿಕಾ ಪಿಕ್ಚರ್ಸ್ನ ಟ್ಯಾಗ್ ಮಾಡೋದು ಮರಿಬೇಡಿ.
Thank you sir. Thank you.